ಒಂದು ಸ್ವಲ್ಪ ಜನಕ್ಕೆ ಉಗಿಯೋಕ್ಕೆ ಹೊಟ್ಟೆಗೆ ಅನ್ನ ತಿಂತಾ ಇಲ್ವಂತೆ, ಅದಕ್ಕೆ ನನ್ನ ಬೈಗ್ಲನಾದರೂ ಒಂದು ಸ್ವಲ್ಪ ತಿನ್ನಿಸಿ ಹೊಟ್ಟೆ ತುಂಬಿಸೋಣ ಅಂತ ಹೇಳಿದ್. ಎಷ್ಟೈತೋ ಅಷ್ಟಷ್ಟು ತೊಳ್ಕೊಂಡು ಅಮಿಕೊಂಡಿದ್ರೆ ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದು ಹೇಳ್ತಾ ಇದ್ದೀನಿ. ಬೇರೆ ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಸಂಡೇ ರೊಟೀನ್ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಹಾಗೆ ಈಗೇನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ಕಾಣಿಸ್ತಾ ಇಲ್ಲ, ಬಟ್ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಎಸ್, ಪಾತ್ರೆ ತೊಳಿತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಜೊತೆಗೆ ಬೆಳಗ್ಗೆಯಿಂದ ಏನು ಮಾಡಿದ್ದೀನಿ ಅಂತ ಅಂದರೆ ಏನೂ ಮಾಡಿಲ್ಲ. ಬೆಳಗ್ಗೆ ಎದ್ದು ಕಾಫಿ ಮಾಡಿಕೊಟ್ಟು ಟೀ ಮಾಡಿಕೊಟ್ಟು ಅಷ್ಟೇ. ನನ್ನ ಮಗನ ಯೂನಿಫಾರ್ಮು ಬಟ್ಟೆಗಳೆಲ್ಲ ಸ್ವಲ್ಪ ಮಿಷಿನ್ಗೆ ಹಾಕಿ ಅದನ್ನು ಒಣ ಹಾಕ್ಬಿಟ್ಟು ಇವಾಗ ಆಲೇ ಟೈಮ್ ಬಂದು 12:45. ಸ್ವಲ್ಪ ಪಾತ್ರೆ ಇದ್ದೋ ಪಾತ್ರೆ ತೊಳೆಯೋಣ ಅಂತ ಹೇಳಿ ಬಂದೆ. ತಿಂಡಿ ಏನು ಮಾಡಿದ್ದೆ ಅಂತ ಕೇಳ್ತೀರಾ? ತಿಂಡಿನೂ ಕೂಡ ಏನೂ ಮಾಡಿಲ್ಲ ನಾನು. ಹಸ್ಬೆಂಡ್ ಬೆಳಿಗ್ಗೆನೇ ಒಂದು ಮದುವೆಗೆ ಹೋಗಿದ್ರು. ನಾನು ತಿಂಡಿ ಅಲ್ಲೇ ತಿನ್ಕೊಬರ್ತೀನಿ ಅಂತ. ಇವತ್ತು ಸಿಕ್ಕಾಪಟ್ಟೆ ಸಂಡೇ ಸ್ಪೆಷಲ್ ಅಂತ ಹೇಳಿ ಸಿಕ್ಕಾಪಟ್ಟೆ ಫಂಕ್ಷನ್ಗಳವೆ ಅಂತಲೇ ಹೇಳ್ಬೋದು. 4-5 ಫಂಕ್ಷನ್ ಒಟ್ಟಿಗೆ ಐತೆ. ಒಂದು ಆರತಿ ಫಂಕ್ಷನ್ನು, ಒಂದು ಬರ್ತಡೇ, ಎರಡು ಗೃಹ ಪ್ರವೇಶ, ಮತ್ತು ಒಂದು ಮದುವೆ. ಹಂಗಾಗಿ ಬೆಳಗ್ಗೆ ಬೇಗನೆ ಹೋಗಿ ಮಧ್ಯದಲ್ಲಿ ಮಾತಾಡಿಸ್ಕೊಂಡು ತಿಂಡಿ ತಿನ್ಕೊಂಡು ಬಂದರು. ಬಂದವರೇ ಅವರು ಬರ್ತಡೇಗೆ ಹೋದರು. ಸ್ವಲ್ಪ ಲಾಂಗೇ ಇದೆ ಬರ್ತಡೇ. ಬರ್ತಡೇ ಹೋದರು, ಬರ್ತಡೇ ಮುಗಿಸ್ಕೊಬರ್ತೀನಿ ಅಂತ ಹೇಳಿ. ಇನ್ನು ಆರತಿ ಫಂಕ್ಷನ್ಗೆ ಹೋಗಲ್ಲ ಅನ್ಕೋತೀನಿ. ಅದು ಈ ಕಡೆ ಒಂದು ಫಂಕ್ಷನ್, ಈ ಕಡೆ ಒಂದು ಫಂಕ್ಷನು, ಎರಡೂ ತುಂಬ ತುಂಬ ಲಾಂಗ್ ಐತೆ. ಹಂಗಾಗಿ ಎರಡೂ ಅದನ್ನು ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬರ್ತಡೇ ಮುಗಿಸ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆ್ಯಂಡ್ ನನಗೆ ಗೃಹ ಪ್ರವೇಶಕ್ಕೆ ಹೋಗೋಕೆ ಹೇಳಿದ್ದಾರೆ. ಹೋಗೋಕೆ ನಿಜವಾಗ್ಲೂ ಮೂಡಿಲ್ಲ, ಮನಸ್ಸಿಲ್ಲ. ಯಾಕೆ ಅಂತ ಕೇಳ್ತೀರಾ? ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಮನೆಯಿಂದ ಹೊರಗಡೆನೇ ಎಲ್ಲೂ ಹೋಗೋದು ಬೇಡ ಅನಿಸ್ತೈತೆ. ಪಾತ್ರೆ ಮೇಲಿಂದ ತೊಳಿತೀನಿ, ಬನ್ನಿ ಬೇಕಿದ್ರೆ ತೋರಿಸ್ತೀನಿ ನೋಡಿ. ನಾನಂತೂ ಫ್ರೆಶ್ ಅಪ್ ಆಗೋಕ್ಕೂ ಒಂದು ತಣ್ಣೀರು ಮುಟ್ಟೋಕ್ಕೂ ಒಂಥರ ಐತೈತೆ. ಹೆಂಗೆ ಮಾರಿ ಥರ ಹುಚ್ಚಿ ಥರ ಇದ್ದೀನಿ. ನನ್ನ ಮಗನೂ ಇಲ್ಲ, ಅಕ್ಕನ ಮನೆ ಹತ್ರ ಹೋಗಿದ್ದು ಬರ್ತೀನಿ ಅಂತ ಅಕ್ಕನ ಮನೆ ಹತ್ರ ಹೋದ.
ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ, ನಿಲ್ತಾನೇ ಇಲ್ಲ. ಹೊರಗಡೆ ಬರೋಕ್ಕೂ ಆಗಲ್ಲ. ಈ ಮಳೆ ಹೆಂಗಾದ್ರೂ ಆಗಲಿ, ಮಳೆ ಜೊತೆಗೆ ಗಾಳಿ ಅಂದರೆ ಎಷ್ಟು ಗಾಳಿ ಅಂದರೆ ಆಷಾಢದ ಗಾಳಿ ಬೀಸುತ್ತಲ್ಲ, ಆ ಥರ ಗಾಳಿ ಬೀಸ್ತೈತೆ. ಯಾಕಾದರೂ ಹಿಂಗೆ ಮಾಡ್ತೈತೋ ಅನ್ನಿಸ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ಬಿಟ್ಟೈತೆ. ಎಲ್ಲ windows, main door, back door ಎಲ್ಲ ಕ್ಲೋಸ್ ಮಾಡ್ಕೊಂಡು ನಾನು ಒಳಗಡೆನೇ ಕೂತಿದ್ದೀನಿ. ಇಷ್ಟೊತ್ತು ತನಕ ಏನು ಮಾಡೋಕ್ಕೆ ಮನಸ್ಸು ಆಗಿರಲಿಲ್ಲ ನನಗೆ. ನೋಡಿ ಇಲ್ಲಿ ಬಟ್ಟೆಗಳು ಅದನ್ನೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಲೇಬೇಕು, ಇನ್ನೇನು ಮಾಡೋದು, ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಅದನ್ನೆಲ್ಲ ಮಿಷಿನ್ಗೆ ಹಾಕಿ ಅದನ್ನೆಲ್ಲ ಒಣಹಾಕಿದ್ದೀನಿ. ಇಲ್ಲಿ ಮೊನ್ನೆನೇ ಒಣಹಾಕಿದ್ದೆ, ನೆರಳಲ್ವಾ, ಸ್ವಲ್ಪ ಆರೋದು ತಡ. ಅವನ್ನೆಲ್ಲ ಎತ್ಕೊಂಡು ಬಂದು ಹಾಕಿದ್ದೀನಿ. ಅದನ್ನು ಮಡಚಬೇಕು, ಅದನ್ನು ಕೂಡ ಮಡಚಿಲ್ಲ. ಇನ್ನೂ ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕೋದೈತೆ, ಅದನ್ನು ನೋಡೋಣ. ಆದರೆ ಇವತ್ತು ಹಾಕ್ತೀನಿ, ಇಲ್ಲಾಂದರೆ ನಾಳೆ. ಸ್ವಲ್ಪ ಪಾತ್ರೆ ಇತ್ತು ಅಂತ ಹೇಳಿದ್ನಲ್ಲ, ಪಾತ್ರೆ ತೊಳಿತಾ ಇದ್ದೀನಿ. ಇಷ್ಟೋ ತನಕ ಏನೂ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ, ಗಾಳಿ ಮೋಡ ಹೋಗಪ್ಪ ಅಂತ ಹೇಳಿ. ಈಗ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಹೊರಟಿದ್ಯಾ ಅಂದರು. ಹೆಂಗೋ ಸುಮ್ಮನೆ ಆಗನತ್ತಾಗ ಮಳೆ ಬಂತು ಅಂತ ಹೇಳ್ಬಿಡೋಣ ಅನ್ಕೊಂಡು ಸುಮ್ಮನಿದ್ದೆ. ಹೊರಟಿದ್ಯಾ, ಹೋಗಿದ್ದು ಬಂದ್ಬಿಡು, ಹೋಗಿ ಮಾತಾಡಿಸ್ಕೊಂಡು ಬೇಜಾರು ಮಾಡ್ಕೊತಾರೆ ಅಂತ ಅಂದರು. ಸರಿ ಆಯಿತು, ಹೋಗಿ ಬರ್ತೀನಿ ಬಿಡಿ ಅಂದೆ. ಇವಾಗ ಪಾತ್ರೆ ತೊಳೆದಿಟ್ಬಿಟ್ಟು ರೆಡಿಯಾಗಿ ಫಂಕ್ಷನ್ ಬೇರೆ ಹೋಗಿ ಬರಬೇಕು. ಹಾಗಾಗಿ ತಿಂಡಿ ಆಗಲೇ ಹೇಳಿದ್ನಲ್ಲ, ತಿಂಡಿ ಏನೂ ಮಾಡಲಿಲ್ಲ. ರಾತ್ರಿ ಸೊಪ್ಪು ಸಾಂಬಾರು, ಇದು ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಅದೇನೇ ಇತ್ತು. ನಾನು ಮತ್ತು ನನ್ನ ಮಗ ಇಬ್ಬರು ಅದಕ್ಕೇ ರೈಸ್ ಮಾಡ್ಕೊಂಡು ತಿಂದ್ವಿ. ಇವಾಗ ಫಂಕ್ಷನ್ಗಳಿಗೆ ಹೋಗಿ ಬರ್ತೀನಿ, ನೈಟ್ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಬೇಜಾರಾಯ್ತೈತೆ ಫ್ರೆಂಡ್ಸ್, ಈ ಮಳೆ ಗಾಳಿ ಮೋಡ, ಯಪ್ಪ ಯಾಕಾದರೂ ಹಿಂಗೆ ಚಳಿ ಹಿಡಿಸ್ಬಿಟ್ಟೈತೆ, ಯಾಕಾದರೂ ಹಿಂಗೆ ಹೊಟ್ಟೆ ಉರಿಸ್ತೈತೆ ಅನ್ನಿಸ್ತದೆ. ಸಿಕ್ಕಾಪಟ್ಟೆ ಸೆಕೆ ಇದ್ದಾಗ ಯಾಕಿಷ್ಟು ಬಿಸಿಲು ಅಂತ ಅಂತೀವಿ. ಬಟ್ ಬಿಸಿಲಾದ್ರೂ ಹೊರಗಡೆ ಒಳಗಡೆ ಓಡಾಡ್ಕೊಂಡು ಪಾಡಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಬೋದು. ಈ ಮಳೆ ಹಿಡಿದ್ರಂತೂ ಒಳಗಡೆ ಹೊರಗಡೆ ಓಡಾಡೋದೆಲ್ಲ, ಒಳಗಡೆ ಕುತ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ, ಸುಮ್ಮನೆ ರಗ್ಗೊಚ್ಕೊಂಡು ಮಲ್ಕೊಂಡು ನಿದ್ದೆ ಮಾಡೋಣ ಅನಿಸುತ್ತೆ. ಕತೆ ಕರ್ಮ. ಎಂಥ ಕ್ವಾಟ್ಲೆ ಮಳೆ, ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ ಮೈಸೂರಲ್ಲಿ. ಸರಿ ಆಯಿತು, ಇನ್ನೂ ತುಂಬ ಕೆಲಸ ಐತೆ. ಏನು ಕೆಲಸದಕ್ಕನ್ನ ಬರಳಿದ್ದೀನಿ, ಸ್ವಲ್ಪ ಅಕ್ಕಿ ಮಾಡಿಸ್ಕೋಬೇಕು, ಮತ್ತು ರಾಗಿ ಹಿಟ್ಟು ಮಾಡಿಸಿ ತರಿಸ್ಬೇಕು, ಅಕ್ಕಿ ಹಿಟ್ಟು ಮಾಡಿ ತರಿಸ್ಬೇಕು. ಅವರೂ ಕೂಡ ಮಳೆ ಅಂತ ಅಂದ್ಬಿಟ್ಟು ಬಂದಿಲ್ಲ. ಬರ್ತೀನಿ ಕಣಕ್ಕ ಅಂತ ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಬರ್ತೀನಿ ಕಣಕ್ಕ ಅಂದರು. ಇಷ್ಟೊತ್ತಾದರೂ ಬಂದಿಲ್ಲ. ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಬಂದರೆ ಅಕ್ಕಿನಾದರೂ ಹೊರಗಡೆ ಸುರ್ಕೊಟ್ಬಿಟ್ಟು ಹೋದರೆ ಹೊರಗಡೆ ಕುತ್ಕೊಂಡು ಮಾಡ್ಕೋತಾ ಇರ್ತಾರೆ ಅಂತ ಹೇಳಿ ಅವರು ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸರಿ ನೋಡುಮ, ಪಾತ್ರೆ ಬೆಳಗ್ಬಿಟ್ಟು ಸ್ವಲ್ಪ ಮಟ್ಟಕ್ಕೆ ಕಿಚನ್ ಕ್ಲೀನ್ ಮಾಡಿಬಿಟ್ಟು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರುಮ ಫಂಕ್ಷನಿಗೆ. ಛತ್ರಿ ಹಿಡ್ಕೊಂಡು ಇನ್ನೇನು ಮಾಡೋಕ್ಕೈತಿತ್ತೆ.
ಸಿಗ್ತೀನಿ. ಓಕೆ.
You were 10 o'clock so what to be?
ಒಂದು ಸ್ವಲ್ಪ ಜನಕ್ಕೆ ಉಗಿಯೋಕ್ಕೆ ಹೊಟ್ಟೆಗೆ ಅನ್ನ ತಿಂತಾ ಇಲ್ವಂತೆ, ಅದಕ್ಕೆ ನನ್ನ ಬೈಗ್ಲನಾದರೂ ಒಂದು ಸ್ವಲ್ಪ ತಿನ್ನಿಸಿ ಹೊಟ್ಟೆ ತುಂಬಿಸೋಣ ಅಂತ ಹೇಳಿದ್ನೆಲ್ಲ. ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿ ಫಂಕ್ಷನ್ಗೆಲ್ಲ ಹೋಗಿ ಬಂದಾಯಿತು ಫ್ರೆಂಡ್ಸ್. ಇವಾಗ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಏನೋ ಫಂಕ್ಷನ್ಗೆ ಹೋಗಿದ್ದ ಕಡೆ ಒಂದಷ್ಟು ಜನ ಮುಟ್ಟಾಳ್ ಜನಗಳಿರ್ತಾರೆ ನೋಡಿ, ಅವರು ಒಂದಷ್ಟು ಪ್ರಶ್ನೆನ ಕೇಳಿದ್ರು. ಅವರಿಗೆ ಸರಿಯಾಗಿ ಕೊಟ್ಟು ಬಂದಿದ್ದೀನಿ. ನಾನೇನು ಹಂಗೆ ಬರಲ್ಲ ಯಾರಿಗೂ, ಆದರೂ ಇರಲಿ ಅಂತ ಇಲ್ಲೂ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಿರುತ್ತೆ ಅವ್ರ ಮನೆ ವಿಷಯ ಏನು, ಅವ್ರ ಮನೆ ಸಮಾಚಾರಗಳೇನು ಅಂತ. ಆದ್ರೂ ಕೂಡ ಜನಗಳು ಹೆಂಗೆ ಅಂತಂದರೆ ಕಿತ್ತೋಗಿರೋ ಮಾತುಗಳನ್ನ ಆಡ್ತಾರೆ ಅಂತಂದರೆ, ಎಂಥ ಚೀಪ್ ಮೆಂಟಾಲಿಟಿ ಅವ್ರುಗಳ್ದು ಅಂತಂದರೆ, ಯಾರ್ದೋ ಏನೇನೋ ಫಂಕ್ಷನ್ ಐತಾ ಇರುತ್ತೆ, ಅದಕ್ಕೆ ಯಾಕೆ ಹೋಗಿಲ್ಲ, ಇದಕ್ಕೆ ಯಾಕೆ ಹೋಗಿಲ್ವಾ, ನಿಮ್ಮನ್ನು ಕರೆದಿಲ್ವಾ, ಹೋಗ್ಬೇಕಿತ್ತಲ್ವಾ, ಬಿಟ್ಟೋದತ್ತ ಇವೆಲ್ಲ ನಿಮ್ಗೆ ಯಾಕೆ? ನಿಮ್ಮ ಮನೇಲಿ ಎಷ್ಟಾಯ್ತೋ ಅಷ್ಟು ನೋಡಿ. ನಿಮ್ಮ ಮನೇಲೇ ಸಾವಿರಾರು ಹುಳುಕಗಳನ್ನ ಇಟ್ಕೊಂಡಿರ್ತೀರ, ತೂತ್ಗಳನ್ನ ಇಟ್ಕೊಂಡಿರ್ತೀರ, ಅದಕ್ಕೇನೆ ಏನದು ಕಲ್ಲು ಮಣ್ಣೆಲ್ಲ ದೊಡ್ಡ ದೊಡ್ಡ ಹಿಟ್ಕೆ ತುಂಬಿದ್ರೂ ಮುಚ್ಚೋಗದೆ ಇರೋಷ್ಟು ಹೋಲ್ಗಳಿರುತ್ತೆ. ಆ ಹೋಲ್ಗಳನ್ನೇ ನಿಮ್ಗಳ ಕೈಲಿ ಮುಚ್ಕೊಳಕ್ಕಾಗಲ್ಲ. ಕಂಡೋರ್ ಮನೆಯಲ್ಲಿ ಸಣ್ಣ ಹಿರ್ವೆ ಕಡ್ದು ಆಗಿರುವಂಥ ತೂತನ್ನ ಹುಡಿಕೊಂಡು ಬರ್ತಿರಲ್ಲ, ನಿಮ್ಮಂಥ ಜನಗಳಿಗೆ ಏನು ಹೇಳಬೇಕು? ನಿಮ್ಮಂಥ ಜನಗಳಿಗೆ ನಾನು ಕರೆಕ್ಟಾಗಿ ಉತ್ತರ ಕೊಡೋದು ಗೊತ್ತು, ತೊಗೊಂಡ್ರಿ ಡೈರೆಕ್ಟಾಗಿ. ಆದ್ರೂ ಕೂಡ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೆಕ್ಸ್ಟು ನನ್ನ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಆಯಿತಾ? ಯಾಕೆ ಅಂತಂದರೆ ಬೇರೆಯವ್ರ ಹತ್ರ ನೀವು ಎಷ್ಟೋ ಜನಗಳನ್ನ ನೋಡಿರ್ಬೋದು, ಎಷ್ಟೋ ಜನಗಳಿಗೆ ಈ ರೀತಿನಲ್ಲಿ ಬಿಂಕ ಬಿಗುಮಾನಗಳ ಮಾತುಗಳನ್ನ ಹಾಡಿರ್ಬೋದು, ಅವರು ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರ್ಬೋದು. ಬಟ್ ನಾನು ಆ ಥರ ಅಲ್ವೇ ಅಲ್ಲ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಆ ರೀತಿ ನಾನು. ನೀವು ಕೊಟ್ರಾ ತಿರುಗಿಸ್ಕೊಡೋದು ನನಗೆ ಗೊತ್ತು, ಅದರಲ್ಲೂ ನೀವು ಒಂದು ಕೊಟ್ರ ನಾನು ಎರಡು ತಿರುಗಿಸ್ಕೊಡೋದು ನನಗೆ ಗೊತ್ತು. ಸೊ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಮನೆ ದೊಡ್ಡ ಹೋಲ್ನ ಫಸ್ಟು ಮುಚ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಆಮೇಲೆ ಬೇರೆಯವ್ರ ಮನೆವು ಸಣ್ಣ ಪುಟ್ಟ ತೂತನ್ನ ಕನ್ನಡಕ ಹಾಕೊಬಂದು ಇಲ್ಲ ದುರ್ಬಿ ಹಾಕೊಂಡು ಹುಡುಕಿ ನೋಡಿ ಅಲ್ಲಿ ತೂತಾಗೈತೆ ಅಂತ ಹೇಳುವ್ರಂತೆ. ನಿಮ್ಗಳದು ಎಲ್ಲಾರ್ದು ಬಂಡವಾಳ ಗೊತ್ತು, ಮಾತಾಡಲ್ಲ. ನಿಮ್ಮಂಥ ಥರ್ಡ್ ಕ್ಲಾಸ್ ಬುದ್ಧಿ ನನಗಿಲ್ಲ, ಓಕೆನಾ? ಇನ್ನೊಂದು ಸಾರಿ ನನ್ನ ಹತ್ರ ನೀವೇನಾದರೂ ಈ ಥರ ವ್ಯಂಗ್ಯವಾಗಿ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ, ಇವತ್ತು ನಾನು ಆಡಿರೋ ಮಾತುಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಮಾತಾಡಿ, ಆಯಿತಾ? ಯಾರ್ದು ಏನಾದರೂ ಏನು ಮಾಡಿಕೊಂಡ್ರು ನಮಗೆ ಸಂಬಂಧ ಇಲ್ಲ ಅಂತ ಅಂದಮೇಲೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನೀವುಗಳು ತಲೆ ಕೆಡಿಸ್ಕೊಳ್ಳೋ ಅಂತ ಕಷ್ಟಪಡಬೇಡಿ. ಅರ್ಥ ಆಯಿತು ಅನ್ಕೋತೀನಿ, ಅರ್ಥ ಆಯ್ತಾ?
ಮುಚ್ಕೊಂಡು ಎಲ್ಲಾನು ನಿಮ್ಮ ನಿಮ್ದು ಎಷ್ಟೈತೋ ಅಷ್ಟಷ್ಟು ನೋಡಿಕೊಂಡು, ನಿಮ್ಮ ನಿಮ್ದು ಎಷ್ಟೈತೋ ಅಷ್ಟಷ್ಟು ತೊಳ್ಕೊಂಡು ಅಮಿಕೊಂಡಿದ್ರೆ ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದು ಹೇಳ್ತಾ ಇದ್ದೀನಿ. ಬೇರೆಯವ್ರ ಹತ್ರ ಎಲ್ಲ ವ್ಯಂಗ್ಯ ಮಾಡೋ ರೀತಿನಲ್ಲಿ ನನ್ನ ಹತ್ರ ಮಾಡೋಕ್ಕೆ ಬಂದರೆ ಸರ್ಸರಿಯಾಗಿ ಕೊಡ್ತೀನಿ, ಸರ್ಸರಿಯಾಗಿ ಇಳಿಸ್ತೀನಿ. ಇವಾಗ ಜಸ್ಟ್ ಬರೀ ಬಾಯಲ್ಲಿ ಮಾತ್ರ ಸಿಂಪಲಾಗಿ ಹೇಳಿದ್ದೀನಿ. ನೆಕ್ಸ್ಟ್ ಏನಾದರೂ ಇದೇ ನನ್ನ ಹತ್ರ ರಿಪೀಟ್ ಮಾಡೋಕ್ಕೆ ಬಂದ್ರಿ ಅಂತ ಅಂದರೆ ದುಪ್ಪಟ್ಟು ಕೊಡ್ತೀನಿ, ಇಳಿಸಿಸ್ತೀನಿ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಬೇಕು, ಗೊತ್ತಾಯ್ತಾ? ನಿಮ್ದೇನಾಯ್ತೋ ನಿಮ್ದು ಎಷ್ಟಾಯ್ತೋ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಇಟ್ಕೊಳ್ಳಿ. ನಿಮ್ಮ ಬಗ್ಗೆ ಏನಾದರೂ ಹೇಳ್ತೀನಿ ಅನ್ನೋದಾದರೆ ಸಂತೋಷವಾಗಿ ಹೇಳಿ, ಸಮಾಧಾನದಲ್ಲಿ ಕೇಳಿಸ್ಕೊತೀನಿ. ನಂದು ನನ್ನ ಸ್ವಂತಕ್ಕೆದು ಏನಾದರೂ ಇದ್ದರೆ ಹೇಳಿ, ನನ್ನ ಮನೇದೇನಾದರೂ ಇದ್ದರೆ ಹೇಳಿ, ಕೇಳಿಸ್ಕೊತೀನಿ. ಕಂಡೋರ್ ಮನೇಲಿ ನಡೀತಾ ಇರೋ ವಿಷಯಗಳನ್ನೆಲ್ಲ ನನ್ನ ಹತ್ರ ಹೇಳೋಕೆ ಬರ್ತೀರಾ, ಅದ್ರ ಬಗ್ಗೆ ನನ್ನನ್ನು ಪ್ರಶ್ನೆ ಮಾಡ್ತೀರಾ ಅಂತ ಅಂದರೆ ಇವತ್ತಿನ ಒಂದು ನನ್ನ ಮಾತು ನಿಮ್ಗಳ ಕಿವಿಗೆ ಬೀಳಲಿ, ಅರ್ಥ ಆಗಲಿ. ನೋಡ್ತೀರಾ ಅಂತ ಗೊತ್ತು ನೀವುಗಳೆಲ್ಲರೂ, ಅದಕ್ಕೆ ಹೇಳ್ತಾ ಇರೋದು. ಯಾರೇನೇ ಮಾಡಿದ್ರು ಏನೇ ಮಾತಾಡಿದ್ರು ನನ್ನ ಉತ್ತರ ಎಲ್ಲರಿಗೂ ಹಿಂಗೆ ಇರುತ್ತೆ. ಏನು ಹೇಳಿ, ಶಾಲಲ್ಲಿ ಸುತ್ಕೊಂಡು ಹೊಡ್ದಂಗಿರುತ್ತೆ. ಅದೆಲ್ಲ ಬೇಡ ಅಂತ ಅಂದಮೇಲೆ ಎಲ್ಲನೂ ಮುಚ್ಕೊಂಡು ಅಮ್ಮಿಕೊಂಡು ಇನ್ಮೇಲೆ ನಿಮ್ಮ ನಿಮ್ಮ ಕೆಲಸ ನೀವು ನೀವು ಮಾಡ್ಕೊಂಡ್ರೆ ಒಳ್ಳೆಯದು. ಯಾರ್ಯಾರ ಮನೆಗೂ ತಲೆ ಹಾಕೋದು, ಅಲ್ಲಿಗೆ ಹೋಗಿಲ್ವಾ ಇಲ್ಲಿಗೆ ಹೋಗಿಲ್ವಾ, ಅವ್ರದ್ಕೆ ಹೋಗಿಲ್ವಾ ಇವ್ರದ್ಕೆ ಹೋಗಿಲ್ವಾ, ಅವ್ರದ್ದು ಕರೆದಿಲ್ವಾ ಇವ್ರದ್ದು ಕರೆದಿಲ್ವಾ, ಇದೆಲ್ಲ ಬೇಕಾಗಿಲ್ಲ ನಿಮಗೆ. ನಿಮ್ಮದು ನೀವು ತೊಳ್ಕೊಂಡು, ನಿಮ್ಮದು ನೀವು ಮುಚ್ಕೊಂಡು, ನಿಮ್ಮ ಪಾಡಿಗೆ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಹಮ್ಮಿಕೊಂಡಿದ್ರೆ ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಪಟ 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 ಅಂತ ಹೇಳ್ ಮೇಲೆ ಪಟ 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 ಅಂತೀಯಲ್ಲ, ಪಟ ತಗೊಂಡ್ರೆ ಏನು ಸಿಕ್ಕುತ್ತೆ? ಅಟ್ಲೀಸ್ಟು ಏನಾದರೂ ತಗೊಂಡು ತಿಂದರೆ ಹೊಟ್ಟೆ ತುಂಬುತ್ತೆ, ಸ್ವಲ್ಪ ಮಟ್ಟಕ್ಕಾದರೂ ಶಕ್ತಿ ಬರುತ್ತೆ, ಪೌಷ್ಟಿಕಾಂಶ ಹೆಚ್ಚುತ್ತೆ. ಪಟ ತಗೊಂಡ್ರೆ ಏನು ಬಂದತ್ತು? ಅವ್ರ ಅಪ್ಪನ ಹತ್ರ ಕಾಸು ಇಸ್ಕೊಂಡವನೆ ಫ್ರೆಂಡ್ಸ್, ಏನು ತಗತೀಯಾ ಅಂತ
ನೋಡಿ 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 ನೋಡಿ, ಪವರ್ ತಾನೆ.
ಬಹದ್ದೂರ್ ಗಂಡು ನೀನು.
ತೋರಿಸಿ ನನ್ನ ತೋರಿಸಿ.
ತೋರಿಸ್ತಾ ಇದ್ದೀನಿ. ಹ್ಞೂ ಹ್ಞೂ ಮುಕ್ಕಿರಿತಾನೆ ಫ್ರೆಂಡ್ಸ್, ಹೆಂಗ್ ಮುಕ್ಕಿರಿತಾವನೆ ಅಂದ್ರೆ
ನೋಡಿ ಸಾಕಾ ಪವರ್.
ಅಯ್ಯೋ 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 ಅಯ್ಯೋ, ಏನ್ ಸಿಕ್ಕತ್ತು ಹೇಳು ಪಟ ತಕೊಂಡ್ರೆ
ಫ್ರೆಂಡ್ಸ್?
ಹೇಳು
ಮೊನ್ನೆ ಇಸ್ಕೊಂಡಿದೆ.
ಹೇಳು, ಆನಲೆ ಐತಲ್ಲ ಹೇಳು. ವಾ ನೀನ್ ಹಿಂಗ್ ದೊಡ್ಡ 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 ತ ತ ತ ತ ತ ಅಂತ ಹೇಳು.
ಮೊನ್ನೆ ಫ್ರೆಂಡ್ಸ್, ನಿಮ್ಗೊಂದು ಹೇಳ, 50 ರೂಪಾಯಿಗೆ ಅಂತ ಮ್ಯಾಜಿಕ್ ಬುಕ್ ಇಸ್ಕೊಂಡಿದ್ದೆ.
ನಾನು ಕೊಟ್ಟಿದ್ದು
ಅದನ್ನ ಏನು ಮಾಡಿದ್ದೀನಿ ಅಂದರೆ ನಮ್ಮ ಅಮ್ಮಂಗೂ ಗೊತ್ತಿಲ್ಲ. ನಾನು 25 ರೂಪಾಯಿಂದ ಒಂದು ಪಟ, ದೊಡ್ಡ ಪಟ ತಗೊಂಡಿದ್ದೀನಿ. 10 ರೂಪಾಯಿಂದ ಒಂದು ಪಟ, 5 ರೂಪಾಯಿಂದ ಒಂದು ಪಟ. ಇನ್ನು 10 ರೂಪಾಯಿಗೆ ಏನೋ ತಿನ್ಕೊಬಿಟ್ಟಿದ್ದೀನಿ. ಅದು ನಿಮ್ಮ ಮಮ್ಮಿಗೆ ಗೊತ್ತಿಲ್ಲ. 50 ರುಪೀಸ್ ಏನು ಮಾಡಿದೆ ಅಂತು. ಈ ಹಿಂದೆ ತಗೋಗಿ ಬಚ್ಚಿ ಇಟ್ಬಿಟ್ಟಿದ್ದೀನಿ, ಪಟನ ಬೈತದೆ ಅಂತ. ಆಮೇಲೆ ತಂದು ತೋರಿಸ್ದೆ. ಅವಾಗ ಏನಂತು ಕೇಳಿ.
ನನಗೆ ಜ್ಞಾಪಕ ಇಲ್ಲ. ಇವಾಗ ನನ್ಗೆ ಅದೆಲ್ಲ ಬೇಡ. ಈಗ ಪಟ ತತ್ತೀನಿ ಅಂತಿದ್ಯಲ್ವ, ಪಟದಿಂದ ಏನು ಸಿಕ್ಕತ್ತು?
ಖುಷಿ ಸಿಗ್ತದೆ ಆಡ್ಸೋದ್ರಿಂದ.
ನೀನೇ ಇದೆಯಲ್ಲ ಖುಷಿ.
ನನ್ನ ಹೆಸರು ನನ್ನ ಹೆಸರು ಕುಶಲ್ಗೌಡ.
ಖುಷಿ ಇರಬೇಕು ಅಂತ. ನಮ್ಮ ಮನೇಲಿ ಖುಷಿ ಇರಬೇಕು ಅಂತ ತಾನೇ ನೀನು ನಿರಿಸ್ಕೊಂಡಿರೋದು. ನೀನೇ ಖುಷಿ, ಇನ್ನು ನಿನಗೆ ಯಾಕೆ ಖುಷಿ?
ನನ್ನ ಹೆಸರು ಕುಶಲ್ಗೌಡ, ನನ್ನ ಹೆಸರು ಖುಷಿ ಅಲ್ಲ.
ಥೂ ಬ್ಯಾವರ್ಸಿ.
Yes, I am only.
ಆ?
I am only.
ಬ್ಯಾವರ್ಸಿ.
Yes.
ಬಿಕ್ನಾಸಿ.
Yes.
ಥೂ.
Yes, I am only.
ಯಾರಾದರೂ ಮಕ್ಕಳು ಹಿಂಗೆ ಕುತ್ಕೊಂಡು ಬೈಸ್ಕೊಂಡು ಎಂಜಾಯ್ ಮಾಡೋ ಮಕ್ಳನ್ನ ನೋಡಿದ್ದೀರಾ ನೀವು? ಕಂತ್ರಿ, ಕಚ್ಚಡ.
Yes, that is me only.
ಕಜ್ಜಿ, ನಾಯಿ.
That is me only. Understand?
ಅದ್ರಲ್ಲೂ ಇಷ್ಟೆಲ್ಲ ಖುಷಿ ಪಡ್ಬೋದು ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರಲಿಲ್ಲ. ಏನದು ಮೀನಾಕ್ಷಿಯಾ? ಮೀನಾಕ್ಷಿ, ಮೀನಾಕ್ಷಿ, ಎಂಥ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ಮೀನಾಕ್ಷಿ.
ಮಕ್ಕಳಿಗೆ ಕಟ್ಬಿಟ್ಟೆ ಮೀನಾಕ್ಷಿ. ಶೂ.
ಕತೆ. ಇವನೇ ನಮ್ಮನೆ ಖುಷಿ. ನಮ್ಮನ್ನು ನಗಾಡ್ಸೋನು, ನಮ್ಮನ್ನು ನಗಾಡಿಸ್ತಾನೆ. ಅವನು ಮೂರೊತ್ತು ಮುನ್ಸ್ಕೊಂಡು ಮುನ್ಸ್ಕೊಂಡು ಹತ್ಕೊಂಡು ಹತ್ಕೊಂಡು ಬೈಸ್ಕೊಂಡು ಬೈಸ್ಕೊಂಡು ಕೂತ್ಕೊತಾನೆ. ಯಾಕೆ ಅಂತ ಗೊತ್ತಿಲ್ಲ. ಅದು ಅವನಿಗೆ ನಾವು ಕೊಟ್ಟಿರೋ ಹೆಸ್ರು ತಪ್ಪ ಏನೋ ಒಂದು ಗೊತ್ತಾಯ್ಕಿಲ್ಲ. ಅಪರೂಪ ಇವನು ನಗಾಡೋದು ಫ್ರೆಂಡ್ಸ್. ಇನ್ನು ಬಾಕಿ ಟೈಮಲ್ಲೆಲ್ಲ ಮಕ ಇಳಿ ಬಿಟ್ಕೊಂಡೇ ಕೂತಿರ್ತಾನೆ.
Oh, no.